ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Vaishnavi Recipes. ನಾವಿವತ್ತು ನಿಮಗಿಲ್ಲಿ ತೋರಿಸ್ತಾ ಇರೋವಂಥ ರೆಸಿಪಿ ಏನಂದರೆ ನಿಪ್ಪಟ್ಟು. ಈ ನಿಪ್ಪಟ್ಟು ನೀವು ಅಂಗಡೀಲಿ, ಬೇಕ್ರಿಲಿ ಎಲ್ಲ ತೊಗೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಅದೇ ರೀತಿಯೇ ಕ್ರಿಸ್ಪಿಯಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಕೊಡಿ. ಮತ್ತು ನಿಮಗಿನ್ನೂ ಬೇರೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ. ಈಗ ನಿಪ್ಪಟ್ಟನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಇದೇ ಗ್ಲಾಸಲ್ಲಿ 3 ಗ್ಲಾಸ್ ಅಕ್ಕಿ ಹಿಟ್ಟು ಮತ್ತು 1.5 ಗ್ಲಾಸು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನ ಹಾಕೋದ್ರಿಂದ ನಿಪ್ಪಟ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಕರಿಬೇವನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಬಿಡೋಣ. ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಕರಿಬೇವನ್ನು ಕಡಲೆ ಬೀಜದ ಜೊತೆನೇ ಮಿಕ್ಸಿಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಕರಿಬೇವು ಹಚ್ಬಿಟ್ಟು ಹಾಕಿದ್ರೆ ಎಣ್ಣೆಲಿ ಆಗಾಗೆ ತೇಲ್ತಿರುತ್ತೆ, ಆ ರೀತಿ ಆಗೋದಿಲ್ಲ ಕರಿಬೇವನ್ನ ಈ ರೀತಿ ಹಾಕೋದ್ರಿಂದ. ಮತ್ತು ಟೈಮು ಕೂಡ ಸೇವ್ ಆಗುತ್ತೆ. ಈಗ ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಕಡಲೆ ಬೀಜನ ಇದಕ್ಕೇ ಹಾಕ್ಬಿಟ್ಟು ಗ್ರೈಂಡ್ ಮಾಡೋಣ.
ಈಗ ಇದೇ ಮಿಕ್ಸಿ ಜಾರ್ಗೆ ಅರ್ಧ ಗ್ಲಾಸ್ ಆಗೋಷ್ಟು ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಇಲ್ಲಿ ಕಡಲೆ ಬೀಜ 1 ಗ್ಲಾಸ್ ಆಗೋಷ್ಟು ತೊಗೊಂಡಿದ್ದೀನಿ, ಹುರ್ಗಡ್ಲೆ ಅರ್ಧ ಗ್ಲಾಸ್ ಆಗೋಷ್ಟು ತೊಗೊಂಡಿದ್ದೀನಿ. ಬೇಕಾದ್ರೆ ಹೆಚ್ಚು ಕಡಿಮೆ ಮಾಡ್ಕೊಬೋದು. ಇದೇ ಕ್ವಾಂಟಿಟಿಲಿ ಹಾಕಿದ್ರೆ ಕರೆಕ್ಟಾಗಿರುತ್ತೆ.
ಸ್ವಲ್ಪ ಹಿಂಗೆ ರಿವರ್ಸಲ್ಲಿ ಹಾಕಿದ್ರೆ ಸ್ವಲ್ಪ ತರ್ತರಿಯಾಗಿರುತ್ತೆ, ಅಷ್ಟು ಮಾತ್ರ ಮಾಡ್ಕೊಬೇಕು. ಫುಲ್ಲು ನುಣ್ಣಗಾದರೆ ಚೆನ್ನಾಗಿರೋದಿಲ್ಲ. ನೋಡಿ, ಕಡಲೆ ಬೀಜ ಹುರ್ಗಡ್ಲೆ ಎಲ್ಲ ಹಾಕಿದ್ನಲ್ಲ, ಇಷ್ಟು ತರ್ತರಿಯಾಗಿರಬೇಕು, ತುಂಬ ನುಣ್ಣಗಾಗಬಾರ್ದು. ನೋಡಿ, ಈ ರೀತಿ ಒಪ್ಪೊಪ್ಪಿರ್ಬೇಕು ಸ್ವಲ್ಪ ಕಡಲೆ ಬೀಜ. ನೋಡಿ, ಸ್ವಲ್ಪನೂ ಮಿಕ್ಸಿ ಜಾರ್ಗೆ ಅಂಟಿಲ್ಲ. ನಾವು ಈ ರೀತಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಹಾಕಿರೋದ್ರಿಂದ. ರೊಟ್ಟಿ ಮಾಡಬೇಕಾದ್ರೂ ಈ ಟಿಪ್ಸ್ನ ಹೇಳಿದ್ದೆ ನಾನು, ತುಂಬ ಈಸಿಯಾಗಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಈಗ ಇದನ್ನು ಕೂಡ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ತೊಗೊಂಡಿದ್ವಲ್ಲ, ಅದೇ ಬೇಸನ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 15ರಿಂದ 20, ಒಂದು ಇಡೀ ಆಗೋಷ್ಟು ತೊಗೊಂಡಿದ್ದೀನಿ. ಖಾರಕ್ಕೆ ನೋಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಣಮೆಣ್ಸಿನ್ಕಾಯಿನ ಮಿಕ್ಸಿಲಿನೇ ಪೌಡರ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಪೌಡರ್ ಏನು ಹಾಕ್ತಾಯಿಲ್ಲ, ಅದು ಖಾರ ಕಡಿಮೆ ಇರುತ್ತೆ ಅದಕ್ಕೋಸ್ಕರ. ನೋಡಿ, ಈಗ ಮೆಣಸಿನ್ಕಾಯಿನೂ ಕೂಡ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಷ್ಟು ಪೌಡರ್ ಆಗಿದೆ, ಸಾಕು. ಇಷ್ಟ ಆದರೆ ತುಂಬ ಏನು ನೈಸಾಗಿ ಪೌಡರ್ ಆಗೋದೇನು ಬೇಕಿಲ್ಲ, ಇಷ್ಟ ಆದ್ರೂ ಸಾಕು. ನೋಡಿ, ಸ್ಟವ್ ಮೇಲೆ ಸ್ವಲ್ಪ ಮಾತ್ರ ಎಣ್ಣೆನ ಹಾಕಿ ಬಿಸಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇದು ಹಿಟ್ಟನ್ನ ಕಲಸೋದಕ್ಕೆ, ಆಮೇಲೆ ತೇಲ್ಸೋದಕ್ಕೆ ಇನ್ನೂ ಸ್ವಲ್ಪ ಎಣ್ಣೆನ ಹಾಕಿ ಇಡ್ತೀನಿ. ನೋಡಿ, ಈಗ ಹಿಟ್ಟನ್ನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಕರಿಬೇವು ಎಲ್ಲ ಮಿಕ್ಸಿಗೆ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಮೆಣಸಿನ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. ಮೆಣಸಿನ ಪುಡಿ ಇಷ್ಟೂ ಒಂದೇ ಸರಿ ಹಾಕೋದಕ್ಕೆ ಹೋಗಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು 2.5 ಸ್ಪೂನು ಇಲ್ಲ 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೋಡೋಣ, ಖಾರ ಆಮೇಲೆ ಬೇಕು ಅಂದರೆ ಹಾಕ್ಕೊಳ್ಳೋದು. ಖಾರ ತುಂಬ ಜಾಸ್ತಿ ಆದರೂ ಕೂಡ ತಿನ್ನೋದಕ್ಕಾಗಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಹಾಕಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸೋಡಾ ಏನೂ ಹಾಕ್ತಾಯಿಲ್ಲ. ಕೆಲವ್ರು ಸೋಡಾ ಹಾಕ್ತಾರೆ, ಸೋಡಾ ಏನು ಹಾಕೋದು ಬೇಕಿಲ್ಲ. ನಾವು ಎಣ್ಣೆನ ಬಿಸಿ ಮಾಡಿ ಹಾಕೋದ್ರಿಂದ ಹಾಗೆ ಕ್ರಿಸ್ಪಿಯಾಗಿರುತ್ತೆ. ಮತ್ತು ಅಕ್ಕಿ ಹಿಟ್ಟು ಜೊತೆ ಮೈದಾ ಹಿಟ್ಟು ಮಿಕ್ಸ್ ಮಾಡಿದ್ದೀವಲ್ಲ, ಬರೀ ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರೆ ನಾವು ಅಷ್ಟು ಚೆನ್ನಾಗಿರೋದಿಲ್ಲ ನಿಪ್ಪಟ್ಟು. ಈ ರೀತಿ ಸ್ವಲ್ಪ ಮೈದಾ ಹಿಟ್ಟನ್ನ ಅಕ್ಕಿ ಹಿಟ್ಟು ಜೊತೆ ಹಾಕ್ಬಿಟ್ಟು ಮಾಡೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ನಿಪ್ಪಟ್ಟು. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಬರೀ ಅಕ್ಕಿ ಹಿಟ್ಟಲ್ಲಿ ಮಾಡಿರ್ಬೋದು, ಆದರೆ ಈ ರೀತಿ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಬಿಟ್ಟು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಅಂಗಡೀಲಿ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಇರುತ್ತೆ. ಇದಕ್ಕೆ ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೊಬೋದು, ಈರುಳ್ಳಿನೂ ಹಾಕ್ಕೊಬೋದು. ನಾನೇನು ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಕೂಡ ಮಾಡ್ಬೋದು, ಹಾಕ್ದೇನೂ ಕೂಡ ಮಾಡ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಇಷ್ಟಪಡೋರು ಬೇಕು ಅಂದರೆ ಹಾಕ್ಕೊಳ್ಳಿ, ನಾನು ಹಾಕ್ತಾಯಿಲ್ಲ ಇಲ್ಲಿ.
ಹಾಗೆ ಹಿಟ್ಟನ್ನ ಮಿಕ್ಸ್ ಮಾಡಬೇಕಾದ್ರೆ ಒಂದು ಸ್ಪೂನ್ ಜೀರಿಗೆನ ಹಾಕ್ಕೊಳ್ಳಿ. ಈಗ ಎಣ್ಣೆ ಫುಲ್ ಬಿಸಿಯಾಗಿದೆ. ಈಗ ಎಣ್ಣೆ ಬಿಸಿ ಆದಮೇಲೆ ಹಿಟ್ಟಿಗೆ ಹಾಕ್ತಾಯಿದ್ದೀನಿ ನೋಡಿ. ಹಿಟ್ಟಿಗೆ ಹಾಕ್ಬಿಟ್ಟು ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಅದಕ್ಕೋಸ್ಕರ ಕೈಯಲ್ಲಿ ಮಿಕ್ಸ್ ಮಾಡೋದಕ್ಕಾಗಲ್ಲ. ಎಣ್ಣೆನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಎಣ್ಣೆ ಎಲ್ಲ ಹಿಟ್ಟಿಗೆ ಮಿಕ್ಸ್ ಆಗಬೇಕು. ಅಷ್ಟು ಮಿಕ್ಸ್ ಮಾಡಾದಮೇಲೆ ಈಗ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಒಂದೇ ಸರಿ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹಿಟ್ಟನ್ನ ಕಲಿಸ್ಕೊಬೇಕು. ಹಿಟ್ಟನ್ನ ನಾವು ಚೆನ್ನಾಗಿ ಮಿದಿಬೇಕು. ಸರಿಯಾಗಿ ಹಿಟ್ಟನ್ನ ಮಿದ್ದಿಲ್ಲ ಅಂದರೆ ನಿಪ್ಪಟ್ಟು ಕಿತ್ತೋಗ್ಬಿಡುತ್ತೆ. ಹಿಟ್ಟನ್ನ ಚಿಕ್ಕ ಚಿಕ್ಕದಾಗೆ ಈ ರೀತಿ ಮೂರು ಭಾಗ ಮಾಡಿಕೊಂಡು ಹಿಟ್ಟನ್ನ ಈ ರೀತಿ ಮಿದಿತಾ ಇದ್ದೀನಿ ಚೆನ್ನಾಗಿ. ಒಟ್ಟಿಗೆ ಅಷ್ಟೊಂದು ಹಿಟ್ಟನ್ನ ಮಿದಿಯೋದಕ್ಕಾಗಲ್ಲ, ಸ್ವಲ್ಪ ಆದರೆ ಒಂದೇ ಸರಿಗೇ ನಾವು ಈ ರೀತಿ ಮಾಡ್ಕೊಬೋದು. ನೋಡಿ, ಹಿಟ್ಟನ್ನ ಹೀಯೋದಕ್ಕೆ ಫುಲ್ ನೈಸಾಗಿ ಮಿದಿಬೇಕು ಹಿಟ್ಟನ್ನ. ನೋಡಿ, ನಾನೀಗ ಇಲ್ಲಿ ಹಪ್ಪಳ ಮಾಡೋ ಪ್ರೆಸ್ ಇರುತ್ತಲ್ಲ, ಆ ಪ್ರೆಸ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕವರ್ನ ಕಟ್ಬಿಟ್ಟಿದ್ದೀನಿ ಮೇಲ್ಗಡೆ. ಕೆಳಗಡೆ ಇನ್ನೊಂದು ರೊಟ್ಟಿ ಮಾಡೋದಕ್ಕೆಲ್ಲ ಪೇಪರ್ ತೊಗೊತೀವಲ್ಲ, ಆ ರೀತಿ ಪೇಪರ್ನ ತೊಗೊಂಡಿದ್ದೀನಿ. ಎರಡಕ್ಕೂ ಕೂಡ ಎಣ್ಣೆನ ಹಚ್ಬಿಟ್ಟು ಅದಕ್ಕೆ ಹಿಟ್ಟನ್ನ ಒಂದು ಸ್ವಲ್ಪ ನಮಗೆ ಎಷ್ಟು ಅಗಲ ಬೇಕು ನಿಪ್ಪಟ್ಟು ಆ ಸೈಜ್ ನೋಡಿಕೊಂಡು ಹಿಟ್ಟನ್ನ ಇಟ್ಕೊಂಡು ರೌಂಡಾಗಿ ಹಿಟ್ಟನ್ನ ಉಂಡೆ ಮಾಡಿಬಿಟ್ಟು ಇಟ್ಕೊಂಡು ಈ ರೀತಿ ಪ್ರೆಸ್ ಮಾಡ್ತಾಯಿದ್ದೀನಿ. ರೌಂಡಾಗಿ ಮಧ್ಯೆ ಕರೆಕ್ಟಾಗಿ ಮಧ್ಯೆ ಇಟ್ಕೊಂಡ್ರೆ ನಾವು ರೌಂಡಾಗಿ ಕರೆಕ್ಟಾಗಿ ಬರುತ್ತೆ ನಿಪ್ಪಟ್ಟು. ನೋಡಿ, ಈಗ ಮತ್ತೆ ಇನ್ನೊಂದು ನಿಪ್ಪಟ್ಟನ್ನ ಹಾಗೆ ಒತ್ತಾ ಇದ್ದೀನಿ. ಪ್ರತಿ ಸರಿನೂ ಎಣ್ಣೆ ಹಚ್ಚೋದಕ್ಕೆ ಹೋಗಬೇಡಿ. ಫಸ್ಟ್ ಸರಿ ಹಚ್ಚಿದ ಮೇಲೆ ಒಂದು 4-5 ರೀತಿ ಮಾಡಿದ್ಮೇಲೆ ನಿಪ್ಪಟ್ಟು ಸ್ವಲ್ಪ ಪೇಪರ್ಗೆ ಅಂಟ್ತಾ ಇದೆ ಅನ್ನೋವಾಗ ಮಾತ್ರ ಎಣ್ಣೆನ ಹಚ್ಕೊಳ್ಳಿ. ಈಗ ನೋಡಿ, ಸ್ವಲ್ಪ ಸೈಡಲ್ಲೆಲ್ಲ ಈ ರೀತಿ ಮಾಡಿದ್ರೆ ಎಲ್ಲ ಒಂದೇ ಸಮಕ್ಕೆ ಕರೆಕ್ಟಾಗಿರುತ್ತೆ. ಆಗ ಒಂದು ಸೈಡ್ ದಪ್ಪ ಒಂದು ಸೈಡ್ ಸಣ್ಣ ಈ ರೀತಿ ಇರೋದಿಲ್ಲ. ನಿಪ್ಪಟ್ಟನ್ನ ತುಂಬ ತೆಳ್ಳಗೂ ಒತ್ತೋದಕ್ಕೆ ಹೋಗಬೇಡಿ, ತುಂಬ ದಪ್ಪನೂ ಮಾಡೋದಕ್ಕೆ ಹೋಗಬೇಡಿ. ಹಪ್ಪಳದಷ್ಟು ತೆಳ್ಳಗೂ ಕೂಡ ಇರಬಾರ್ದು. ನಿಪ್ಪಟ್ಟು ಯಾವ ರೀತಿ ಇರುತ್ತೆ ಅಷ್ಟು ದಪ್ಪನೇ ಮಾಡ್ಕೊಬೇಕು. ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ರೊಟ್ಟಿ ತಟ್ತೀವಲ್ಲ, ಅದಕ್ಕಿಂತ ಇನ್ನೊಂದು ಚೂರು ದಪ್ಪ ಮಾಡ್ಕೊಳ್ಳಿ ಸಾಕು. ತುಂಬ ತೆಳ್ಳಗಾದ್ರೂ ಚೆನ್ನಾಗಿರೋದಿಲ್ಲ. ನಿಪ್ಪಟ್ಟನ್ನೆಲ್ಲ ಪ್ರೆಸ್ಸಲ್ಲಿ ಒತ್ತಿದಾದ್ಮೇಲೆ ಈ ರೀತಿ ಯಾವ್ದಾದ್ರು ಒಂದು ಪೇಪರ್ ಮೇಲೆ ಹಾಕ್ಕೊಳ್ಳಿ. ನಾನೀಗ ಕಾಯೋದಕ್ಕೆ ಎಣ್ಣೆ ಇಟ್ಟಿದ್ದೆ ಸ್ಟವ್ ಮೇಲೆ. ಈಗ ಎಣ್ಣೆ ಕಾಯ್ದಿದೆ. ಒಂದು ಸ್ವಲ್ಪ ಹಿಟ್ಟನ್ನ ಹಾಕಿ ನೋಡಿ. ಹಿಟ್ಟನ್ನ ಹಾಕಿದ ತಕ್ಷಣ ಈ ರೀತಿ ಬಬಲ್ ಬಂದರೆ ಎಣ್ಣೆ ಕಾಯ್ದಿದೆ ಅಂತ ಅರ್ಥ. ಈಗ ಇದಕ್ಕೆ ಒಂದೊಂದೇ ನಿಪ್ಪಟ್ಟನ್ನ ಹಾಕ್ಕೊಳ್ಳಿ. ಒಂದೇ ಸರಿ ಎಲ್ಲ ಹಾಕೋದಕ್ಕೆ ಹೋಗಬೇಡಿ, ಎಲ್ಲ ಮರ್ಚ್ಕೊಂಡ್ಬಿಡುತ್ತೆ. ಒಂದೊಂದೇ ಈ ರೀತಿ ಕೈಯಲ್ಲಿ ತೊಗೊಂಡು ಹಾಕ್ಕೊಳ್ಳಿ ನಿಪ್ಪಟ್ಟನ್ನ. ತುಂಬ ಜಾಸ್ತಿನೂ ಹಾಕೋಕ್ಕೆ ಹೋಗಬೇಡಿ, ತುಂಬ ಕಡಿಮೆನೂ ಹಾಕೋದಕ್ಕೆ ಹೋಗಬೇಡಿ.
ಬಾಣಲೀಲಿ ಎಣ್ಣೆಲಿ ಫುಲ್ಲು ಎಷ್ಟು ಫಿಲ್ ಆಗುತ್ತೆ ಅಷ್ಟು ಹಾಕ್ಕೊಳ್ಳಿ. ತುಂಬ ಕಡಿಮೆ ಹಾಕಿದ್ರೆ ನೀವು ನಿಪ್ಪಟ್ಟನ್ನ ತೇಲ್ಸೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ನಾವು ಇಟ್ಟಿರೋವಂಥ ಎಣ್ಣೆಗೆ ಫುಲ್ ಫಿಲ್ ಆಗೋಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಿರ್ಬೇಕಾದ್ರೆ ಈ ರೀತಿ ಒಂದು ಜಾಲರದಲ್ಲಿ ನಿಪ್ಪಟ್ಟನ್ನ ಈ ರೀತಿ ತಿರುಗಿಸ್ಕೊಳ್ಳಿ. ನೋಡಿ, ಈ ರೀತಿ ಬಬಲ್ಸ್ ಕಡಿಮೆ ಆದಮೇಲೆ ನಿಪ್ಪಟ್ಟನ್ನ ತೆಗಿಬೇಕು. ಕಲರ್ ಕೂಡ ಚೇಂಜ್ ಆಗಿದೆ, ಕರೆಕ್ಟಾಗಿ ಗೋಲ್ಡನ್ ಕಲರ್ ಬಂದಿದೆ. ಈಗ ನಿಪ್ಪಟ್ಟು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ತುಂಬ ಜಾಸ್ತಿ ಹೊತ್ತು ಬಿಟ್ಟರೂ ಕೂಡ ಸೀದ್ಬಿಡುತ್ತೆ. ಈ ಕಲರ್ ಬಂದ ತಕ್ಷಣ ತೆಗ್ದುಬಿಡಿ ನಿಪ್ಪಟ್ಟನ್ನ. ಹಾಗೆ ಲೋ ಫ್ಲೇಮಲ್ಲಿ ಇಟ್ಟು ಬೇಯಿಸೋದಕ್ಕೆ ಹೋಗ್ಬಿಡಿ, ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಟರೆ ಎಣ್ಣೆ ಜಾಸ್ತಿ ಕುಡಿದ್ಬಿಡುತ್ತೆ. ಈಗ ನಾನು ಇದನ್ನೆಲ್ಲ ಒಂದು ಪ್ಲೇಟ್ಗೆ ತೆಗಿತಾ ಇದ್ದೀನಿ. ಒಂದು ಪ್ಲೇಟ್ಗೆ ತೆಗ್ದಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಯಾವ್ದಾದ್ರು ಬೇರೆ ಬಾಕ್ಸು ಆ ರೀತಿ ಇರೋದಕ್ಕೆ ಹಾಕಿ. ನಾವು ಬಿಸಿ ಇದ್ದಂಗೆ ಯಾವ್ದಾದ್ರು ಏರ್ ಟೈಟ್ ಕಂಟೈನರ್ಗೆ ಹಾಕ್ಬಿಟ್ಟೆ ಸ್ಮೆಲ್ ಬಂದುಬಿಡುತ್ತೆ, ಚೆನ್ನಾಗಿರೋದಿಲ್ಲ. ನಾನು ತೊಗೊಂಡಿರೋವಂಥ ಎಲ್ಲ ನಿಪ್ಪಟ್ಟನ್ನು ಕೂಡ ಇದೇ ರೀತಿಯೇ ಮಾಡ್ಕೊತೀನಿ ನಾನು. ನೋಡಿದ್ರಿ ಅಲ್ವಾ ನಿಪ್ಪಟ್ಟು ಮಾಡೋದು ಎಷ್ಟು ಈಸಿ ಅಂತ. ನೀವೇ ಮನೆಯಲ್ಲೇ ಮಾಡ್ಕೊಬೋದು. ಅಂಗಡಿಯಿಂದ ತರೋದಕ್ಕಿಂತ ನಾವು ಮನೆಯಲ್ಲೇ ಯಾವಾಗ ಬೇಕೋ ಅವಾಗ ಮಾಡ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾವು ನಿಮಗೆ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೂ ಕೂಡ ನೋಟಿಫಿಕೇಷನ್ ಬರುತ್ತೆ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. ನಿಮಗಿನ್ನೂ ಬೇರೆ ಯಾವ ರೆಸಿಪಿ ಬೇಕು ಅಂತ ಕೂಡ ಕಮೆಂಟ್ ಮಾಡಿ ಕೇಳಿ. ಹಾಗೆ ನಮಗೆ ಇದೇ ರೀತಿ ಸಪೋರ್ಟ್ ಮಾಡಿ. Thank you.